ಎ ಮತ್ತು ಬಿ ಇದಲ್ಲಿ ಸೇರಿಸಿರಿ, ಅದು ನೀವು ಸಿದಲ್ಲೇ ಇರಬೇಕು ಅಂತಕ್ಕಂಥದ್ದನ್ನು ಹೇಳಿ ಸಾಮಾಜಿಕ ನ್ಯಾಯ ಆಗಿಲ್ಲ ಅಂತಕ್ಕಂಥದ್ದು ಹೇಳಿದ್ವಿ. ಆದರೆ ಅವರು ಇಲ್ಲ, ಸುಪ್ರೀಂ ಕೋರ್ಟು ಹೇಳಿದ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜಾತಿಗಳಲ್ಲೇ ಅತಿ ಹಿಂದುಳಿದ ಹಿಂದುಳಿದ ಅಂತಕ್ಕಂಥದ್ದನ್ನು ಮಾಡಿ ಕೆಲವೊಂದು ಜಾತಿಗಳು ಏಳ್ಪೇರಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಮಾತು ಹೇಳಿದರು ನಮ್ಗೆ. ಅದು ಪತ್ರಿಕೆಯಲ್ಲಿಯೂ ಬಂದಿತ್ತು. ಆದರೆ ಅವತ್ತು ವಿಶೇಷವಾಗಿ ಇಲ್ಲ, ಇದು ಕರ್ನಾಟಕದಲ್ಲಿ ಮತ್ತೊಂದು ಬೇರೆ ಅನಾನುಕೂಲಗಳಾಗಲಿಕ್ಕೆ ಪ್ರಾರಂಭ ಆಗ್ತದೆ, ಜಾತಿಗಳನ್ನು ಪುನರ್ವರ್ಗೀಕರಣ ತಾವು ಪರಿಷ್ಕರಣೆ ಮಾಡಿ ಜಾರಿಗೆ ತರಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಅವತ್ತು ವಿಶೇಷ ಸಭೆಯಲ್ಲಿ 2-2.5 ಗಂಟೆಗಳ ರಾತ್ರಿ 5 ಗಂಟೆಗಿದ್ದದ್ದು 7 ಗಂಟೆಗಾಯಿತು. 7 ಗಂಟೆಯಿಂದ 10:30 ಗಂಟೆವರೆಗೂ ಬೆಂಗಳೂರಿನಲ್ಲಿ ನಾವು ಎಲ್ಲ ಅಲ್ಲೇ ಇದ್ವಿ. ಸಭೆ ಮಾಡಿ ಕೊನೆಗೆ ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಸಂಬಂಧಿತ ಜಾತಿಗೆ 5%, ಸ್ಪರ್ಶ ಜನಾಂಗಕ್ಕೆ ಮತ್ತು ಅದರೊಳಗೆ ವಿಶೇಷವಾಗಿ ಮೂರೇ ಗುಂಪುಗಳನ್ನಾಗಿ ಮಾಡಿ 5% ಫಿಕ್ಸ್ ಮಾಡಿ ವಿಶೇಷವಾದ ಆದೇಶವನ್ನು ಅವತ್ತು ಘೋಷಣೆ ಮಾಡಿದ್ರು. ಮರುದಿನವೇ ಮುಖ್ಯಮಂತ್ರಿಯವರು ಸದನದಲ್ಲಿ ಅದು ಮಂಡನೆ ಮಾಡಿ ಅದು ಅಂಗೀಕಾರವನ್ನು ಪಡೆದು ಕರ್ನಾಟಕದಲ್ಲಿ ನಮಗನ್ನಿಸೋ ಮಟ್ಟಿಗೆ ದಲಿತ ಸಂಘರ್ಷ ಸಮಿತಿಯವರಿಗೆ ಸಮಾನ ಅವಕಾಶಗಳು ಸಿಕ್ಕವ ಅಂತಕ್ಕಂಥದ್ದು ಹೇಳಿ ಇವತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ವಿ. ಕಾರಣ ಏನು ಅಂತಂದ್ರೆ 30 ವರ್ಷಗಳಿಂದ ಎಲ್ಲ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಮಾದಿಗ ಸಂಬಂಧಿತ ಜಾತಿ ಮತ್ತು ದಲಿತ ಸಂಘರ್ಷ ಸಮಿತಿಯು ಅನೇಕ ಚಳುವಳಿಗಳು 15% ಇರ್ತಕ್ಕಂಥ ಮೀಸಲಾತಿ ಕೆಲವೊಂದು ಬಲಿಷ್ಠ ಜಾತಿಗಳಿಗೆ ಪಡ್ಕೊಳ್ಳಕತ್ತವ, ಇನ್ನು ಉಳಿದ ಕೆಲವು ಜಾತಿಗಳಿಗೆ ಮೀಸಲಾತಿನೇ ಸಿಗ್ಲಕತ್ತಿಲ್ಲ ಅಂತಕ್ಕಂಥದ್ದು ಹೋರಾಟಗಳು ನಡೆದವು. ಆದ್ರೆ ಅದು ಯಾರಿಗೆ ಸಿಕ್ತು ಯಾರಿಗಿಲ್ಲ ಅನ್ನೋದು ಈಗಾಗಲೇ ಅನೇಕ ಪತ್ರಿಕೆಗಳಲ್ಲಿ ಮೀಡಿಯಾಗಳಲ್ಲಿ ಯಾಕೆ ಸಿಕ್ಕಿಲ್ಲ ಯಾಕಿಲ್ಲ ಅಂತ ದೊಡ್ಡ ಚರ್ಚೆಗಳನ್ನು ಆದವು. ಆಗಿ ಈ ವರದಿ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ಏನು ನಾವು ಬಲಗೈ ಮತ್ತು ಎಡಗೈ ಸ್ಪರ್ಶ ಜಾತಿಗಳಂತಕ್ಕಂಥ 101 ಜಾತಿಗಳಿರ್ತಕ್ಕಂಥವರು ಒಂದು ಈಗ ಸಮಾಧಾನ ಕರ್ನಾಟಕದಲ್ಲಿ ಸಮಾಧಾನ ತಂದದ ಅಂತ ನಮ್ಗೆ ದಲಿತ ಸಂಘರ್ಷ ಸಮಿತಿದವ್ರಿಗೆ ಅನ್ಸ್ಲಕತ್ತದ. ಕಾರಣ ಏನು ಅಂತಂತಂದ್ರೆ ನಮ್ಗೆ ಅವಕಾಶ ಈಗ ಒಂದು ಮನೆ ಇತ್ತು, 101 ಜಾತಿಗಳಿಗೆ ಒಂದೇ ಮನೆಯಾಗಿತ್ತು. ಇವತ್ತು ಅದು 3 ಮನೆಗಳು 3 ಬಾಗಿಲುಗಳಾಗಿ ವಿಂಗಡಣೆ ಮಾಡಿ ಸರ್ಕಾರ ಒಂದು ಅನುಕೂಲ ಮಾಡಿದಂತ ನಮ್ಗೆ ಅನ್ಸ್ಲಕತ್ತದ. ಯಾಕಂತಂದ್ರೆ ಅವರವ್ರ ಪಾಲನೆಗೆ ಹೊಲೆಯ ಸಂಬಂಧಿತ ಜಾತಿಗಳು ಎಷ್ಟೇ ಆಗಿರ್ಬೋದು, 20 ಅಂತ ಹೇಳ್ತಾರೆ, ಆ 20ರಲ್ಲಿ ಅವ್ರು ಹಂಚ್ಕೋಬೇಕು, ಏನೇ ಮಾಡ್ಬೇಕು. ಅಥವಾ ಮಾದಿಗ ಸಂಬಂಧಿತ ಜಾತಿಗಳು 17 ಜಾತಿಗಳು ಅವರಲ್ಲೇ ಅವರವರು ಕಾಂಪಿಟೇಷನ್ ಮಾಡ್ಕೋಬೇಕು ಅನ್ನೋದು. ಮತ್ತು 5ನೇ ಮೂರನೇದ್ರಾಗ ಸಿನಲ್ಲಿ 63 ಜಾತಿಗಳನ್ನ ಸೇರಿಸಿ ಅವರವರೇ ಅದಕ್ಕೆ ಅನುಕೂಲ ಆಗಬೇಕು, ಅಥವಾ ಅದರೊಳಗೆ ಅಲೆಮಾರಿ ಜನಾಂಗ ಕೂಡ 49 ಜಾತಿಗಳನ್ನು ಅದರಲ್ಲಿ ಸೇರಿಸಿ ಸ್ಪರ್ಶ ಜಾತಿಗಳಂತಕ್ಕಂಥ ಕಾಲಮ್ ಮಾಡಿ ಸಾಮಾಜಿಕ ನ್ಯಾಯ ಕೊಟ್ಟರ ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು ನಮಗೆ ಸಮಾಧಾನ ತಂದಿರ್ತಕ್ಕಂಥದ್ದು. ಇಲ್ಲಿ ತನಕ ನಾವೇನು ಜಗಳ ಆಡ್ತಿದ್ವಿ, ಅವ್ರು ತಿಂದಾರ ಇವ್ರು ತಿಂದಾರ ಅಂತ ಪತ್ರಿಕೆಗಳಲ್ಲಿ ಚಳವಳಿಗಳಲ್ಲಿ ಮಾಡೋದು ಇದು ನಿಂತು ಹೋಯಿತು. ಮತ್ತು ಈಗ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಲಗೈ ಎಡಗೈ ಸ್ಪರ್ಶ ಜಾತಿಗಳು ಅಣ್ಣ ತಮ್ಮಂದರಂತೆ ನಮ್ಮ ನಮ್ಮ ಹಕ್ಕಿಗಾಗಿ ನಾವೇ ಬಡ್ದಾಡಿ ನಾವೇ ಅದು ಉನ್ನತ ಸ್ಥಾನ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗ್ಯದ. ಆ ಕಾರಣಕ್ಕಾಗಿ ತಮ್ಮ ಮುಖಾಂತರ ಇವತ್ತು ಕರ್ನಾಟಕ ಸರ್ಕಾರದ Siddaramaiah, H C. Mahadevappa, G. Parameshwar, Priyank Kharge, Muniyappa ಇವರೆಲ್ಲನ ನಾವು ಇಡೀ 101 ಜಾತಿಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಸಾಮಾಜಿಕ ನ್ಯಾಯ ಬಯಸ್ತಕ್ಕಂಥವ್ರು ಇದು ಕರ್ನಾಟಕಕ್ಕೆ ಸಮಾಧಾನ ತಂದು ಕೊಟ್ಟಿರ್ತಕ್ಕಂಥ ಸರ್ಕಾರ ಅನ್ನೋ ಕಾರಣಕ್ಕಾಗಿ ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ಗೋಷ್ಠಿಗೆ ಮತ್ತೊಂದು ಸಲ ತಮ್ಮನ್ನೆಲ್ಲ ಸ್ವಾಗತಿಸ್ತಾ, ಕರ್ನಾಟಕದಲ್ಲಿ ಇದೇ 19ರಂದು ಕರ್ನಾಟಕ ಸರ್ಕಾರ ವಿಶೇಷ ಮಂತ್ರಿಮಂಡಲದ ಸಭೆ ಕರೆದು ಆ ಸಭೆಯಲ್ಲಿ ಈಗಾಗಲೇ ತಮ್ಮ ಕರ್ನಾಟಕಕ್ಕೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಒಳ ಮೀಸಲಾತಿಯನ್ನು ಕುರಿತು ಏನು ಗೊಂದಲ ಇತ್ತು, ಅಂದು ವಿಶೇಷವಾದ ಸಭೆಯಲ್ಲಿ ಸುಮಾರು 2.5 ಗಂಟೆಗಳ ಚರ್ಚೆ ಆಗಿ ಏನು ಹಿಂದೆ ನಾಗಮೋಹನ್ ದಾಸ್ ಅವರು ಎಂಪಿರಿಕಲ್ ಡಾಟಾ ಕೊಡ್ತಕ್ಕಂಥ ಸಂದರ್ಭದಲ್ಲಿ 1 ಕೋಟಿ 5 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಎ ಜನಸಂಖ್ಯೆಗೆ ಅಲೆಮಾರಿ ಜನಸಂಖ್ಯೆ ಅಂತ 5,22,000 ಜನಸಂಖ್ಯೆ ಕೌಂಟ್ ಮಾಡಿದರು. ಬಿ ಅಂತ ಮಾದಿಗ ಸಂಬಂಧಿತ ಜಾತಿಗಳಿಗೆ 36 ಲಕ್ಷ ಜನಸಂಖ್ಯೆ ಅಂತ ಕೌಂಟ್ ಮಾಡಿದರು. ಸಿಗೆ 30 ಲಕ್ಷ ಅಂತ ಮಾಡಿ 17 ಜಾತಿಗಳನ್ನು ಸಂಬಂಧಿಸಂತೆ 5% ಅಂತ ಫಿಕ್ಸ್ ಮಾಡಿದರು. ಬೋವಿ, ಲಂಬಾಣಿ, ವಡ್ಡ, ಕೊರಮ, ಕೊರಚ ಅಂತ 4% ಫಿಕ್ಸ್ ಮಾಡಿದರು. 1% ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ನಾಗಮೋಹನ್ ದಾಸ್ ಅವರು ಎಂಪೆರಿಕಲ್ ಡಾಟಾ ಕೊಟ್ಟಿದ್ದರು. ಕರ್ನಾಟಕದಲ್ಲಿ ಗೊಂದಲ ಸೃಷ್ಟಿಯಾಗಿ ಎಂಪೆರಿಕಲ್ ಡಾಟಾ ಏನು 1 ಕೋಟಿ 5 ಲಕ್ಷ ಜನಸಂಖ್ಯೆ ಅದ, ಅದು ಇನ್ನೂ ಕರೆಕ್ಟ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ವಾದ ಆಗಿತ್ತು. ಅದ್ರ ಜೊತೆಯಲ್ಲೇ ಕೆಲವೊಂದು ಜಾತಿಗಳನ್ನು ಬೇರೆ ಬೇರೆ ಗುಂಪುಗಳಿಗೆ ಸೇರಿಸಿ ಮೀಸಲಾತಿ ವರ್ಗೀಕರಣ ಕರೆಕ್ಟ್ ಆಗಿಲ್ಲ ಅಂತಕ್ಕಂಥದ್ದು ದೊಡ್ಡ ಅನೇಕ ಚಳವಳಿಗಳು ನಡೆದು ಮತ್ತು ಕರ್ನಾಟಕದಲ್ಲಿ ದಲಿತ ಸಂಘರ್ಷ.